Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಮುನ್ಶಾಮಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರೇ, ನನ್ನ ಸ್ನೇಹಿತರು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಮತ್ತು ಅನಂತ ಸಮಾನದ ವೇಣುಗೋಪಾಲ ಡಾಕ್ಟ್ರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರು, jds ನಾಯಕರು ಹಾಗೂ bjp ನಾಯಕರು, ಸಮನ್ವಯ ಮನಸ್ಕರಿರ್ತಕ್ಕಂಥ ಎಲ್ಲ ನನ್ನ ಆತ್ಮ, ಎಲ್ಲ ನನ್ನ ಸ್ನೇಹಿತರೆ, ನಾಯಕರುಗಳೇ, ವೇದಿಕೆ ಮುಂಭಾಗಲಾಡ್ತಕ್ಕಂಥ ನಿನ್ನೆ ತಾನೇ ಕರೆ ಮಾಡಿ ಹೇಳಿದ್ದಕ್ಕೆ ಇವತ್ತೊಂದು ಸಮನ್ವಯ ಸಭೆ ಮಾಡಬೇಕು, ಒಂದು ಸಾವಿರ ಜನ ಬೇಕು ಅಂದಾಗ ಎಲ್ರಿಗೂ ಫೋನ್ ಮುಖಾಂತರವಾಗಿ ತಿಳಿಸಿ ಈ ಒಂದು ಕಡಿಮೆ ಅವಧಿಯಲ್ಲಿ ನಿನ್ನೆ ತಾನೇ ಫೋನ್ ಸ್ಟಾರ್ಟ್ ಮಾಡಿದ್ದು, ಇವತ್ತೆಲ್ಲ ನೀವು ಬಂದು ಈ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಡ್ತಾಯಿದ್ದೀರಿ. ಒಂದು ಸಮನ್ವಯ ಸಭೆ ಅಂತಂದರೆ jds ಮತ್ತು bjp ನಾವೆಲ್ಲ ಒಂದಾಗಿಲ್ಲ, ಇಲ್ಲಿ ಮುಳಬಾಗಿಲು ತಾಲೂಕು ನಾವೆಲ್ಲ ಒಂದಾಗಿಲ್ಲ, ಒಂದು ವೇದಿಕೆಯಲ್ಲಿ ಕೂತು ನಾವೆಲ್ಲ ಒಂದು ಅಂತ ತೋರಿಸುವಂತಕ್ಕಂಥ ಸಭೆ ಹದಿನೈದನೇ ತಾರೀಕು ಆದಮೇಲೆ ಇಪ್ಪತ್ತನೇ ತಾರೀಕು ಒಳಗಡೆ ಮೊನ್ನೆ ಸನ್ಮಾನ್ಯ ಯುವ ರಾಜ್ಯಾಧ್ಯಕ್ಷ ಆಗಿರ್ತ ನಿಖಿಲ್ ಕುಮಾರಸ್ವಾಮಿಯವರು ಹಾಗೂ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ವಿಜಯಣ್ಣವರು ಬರ್ತಾ ಇದ್ದಾರೆ. ಒಂದು ಇಪ್ಪತ್ತೈದು ಸಾವಿರ ಜನ ಮೇಲ್ಪಟ್ಟು ಒಂದು ದೊಡ್ಡ ಬಹಿರಂಗ ಸಭೆಯನ್ನು ಹಮ್ಮಿಕೊತಾ ಇದ್ದೀವಿ. ಸೊ ಅದನ್ನು ನಾನು ಎಲ್ಲ ನಿಮ್ಮ ಮುಖಾಂತರವಾಗಿ ತಿಳಿಸ್ತೀನಿ. ಸೊ ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲ ನನ್ನ ನಾಯಕರು ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ಎಲ್ರಿಗೂ ಗೊತ್ತಿದೆ ಒಂದೇ ವಿಷಯ, ನನ್ನ ಸ್ನೇಹಿತ ಅವನಿಗೆ ಮೈಕಿಯಪ್ಪ, ಅವನಿಗೆ ಮೈಕಿ ಇಲ್ಲ, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಹತ್ತು ವರ್ಷಗಳಿಂದ ನನ್ನ ಜೊತೆ ಹೆಜ್ಜೆ ಹೆಜ್ಜೆಯಾಗಿ ನಡ್ಕೊಂತಕ್ಕಂಥ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ವಿ. ದಯವಿಟ್ಟು ಒಂದನ್ನು ನಾನು ನಿಮ್ಮ ಕಳಕಳಿಯಾಗಿ ಮನವಿ ಮಾಡ್ಕೊತೀನಿ. ಯಾಕಂದರೆ ಒಬ್ಬ ನೋವು ಇನ್ನೊಬ್ಬ ನೋವು ಪಟ್ಟರೆ ಮಾತ್ರ ಗೊತ್ತಾಗ್ತದೆ. ಎರಡು ವರ್ಷ ಎರಡು ಟರ್ಮ್ ಸೋಲೋದು ಅಷ್ಟೊಂದು ಈಸಿ ಅಲ್ಲ. ಎರಡು ಟರ್ಮ್ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ನಮ್ಮ ಮನೆ ಮಗನಾಗಿ ಮಲ್ಲೇಶ್ ಬಾಬುನ ಅಭ್ಯರ್ಥಿಯಾಗಿ ಮಾಡಿದ್ವಿ. ಮಲ್ಲೇಶ್ ಬಾಬು ಮುಖಾಲ ನೋಡೋದು, ಮಲ್ಲೇಶ್ ಬಾಬುರ ಮುಖದಲ್ಲಿ ಕುಮಾರಸ್ವಾಮಿ ಅವರು ನೋಡಿ, ಕುಮಾರಸ್ವಾಮಿ ಅವರು ನೋಡಿ, ಮೋದಿಯವರು ನೋಡಿ. ಯಾಕೆಂದ್ರೆ ನಮ್ಮ ಕೊಟ್ಟಿರ್ತಕ್ಕಂಥ ಮೂರು ಸೀಟು, ಮೂರು ಮೂರು ಸೀಟು ಗೆಲ್ಲಿಲ್ಲ, ಮೋದಿ ಮುಂದೆ ನಿಲ್ಲಿಸಲ್ಲ ಕುಮಾರಣ್ಣ ಅಂತಂದ್ರೆ ನಾವ್ಯಾರು ಮುಖ ಎತ್ಕೊಳ್ಳೋಕೆ ಆಗೋದಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ಮಲ್ಲೇಶ್ಗೋಸ್ಕರನೋ ಸಮೃದ್ಧಿಗೋಸ್ಕರನೋ ಎಲೆಕ್ಷನ್ ಅಲ್ಲ, ನಮ್ಮ ಉಳಿವಿಗೋಸ್ಕರ, ಈ ಪಕ್ಷದ ಉಳಿವಿಗೋಸ್ಕರ. ಇವತ್ತು ನನ್ನ ಪಕ್ಷ jds ಪಕ್ಷ ನಿಮ್ಮ ಕೈಯಲ್ಲಿದೆ. ಇವತ್ತು ನಮ್ಮ ಗೆಲ್ಲಿಸೋದ್ ಮುಖಾಂತರವಾಗಿ KOLAR ಜಿಲ್ಲೆಯಲ್ಲಿ ನಾವು ಪಕ್ಷ ಸದೃಢವಾಗಿ ಕಟ್ಟಬೇಕನ್ನೋದು ನಾನು ನಮ್ಮೆಲ್ಲ ಮುಖಂಡರಲ್ಲಿ ಕೇಳ್ಕೊಂತೀವಿ. ಏನೇ ಆಗಿರ್ಬೋದು, ಹಿಂಗೆ ಆಗಿ ಸುಮಾರು ಜನ ನಿಮ್ಗೆ ಗೊತ್ತಿದೆ, ಈ ಮೀಡಿಯಾದಲ್ಲಿ ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ, ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ.
ಮುಕ್ಕಾಲು ಜನ ನೀವು ಫೋನ್ ಮಾಡಿದ್ರಿ, ಏನ ಕ್ಯಾಂಡಿಡೇಟ್ ಐಪೋ ಅಂತಂದ್ರಿ. ಇನ್ನೂ ಸುಮಾರು ಜನ ಫೋನ್ ಮಾಡಿ ನೀವು ಕ್ಯಾಂಡಿಡೇಟ್ ಪದೇ ಮಾಕಿ ಅವ್ರ ಗತಿ ಅಂತಂದ್ರಿ. ಅದೇ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೆ, ನನ್ನ ಗೆಲ್ಸಿನ್ನೂ ಹತ್ತು ತಿಂಗಳಾಗಿಲ್ಲ, ನಾನು ಏನು ಕೆಲಸ ಮಾಡ್ಕೊಡೋಕ್ಕಾಗ್ತಾ ಇಲ್ಲ, ಇನ್ನೂ ಒಬ್ರದ್ದು ಜಾಸ್ತಿ ಇದೆ, ನಾನು ಕನಸು ಕಾಣ್ತಾ ಇದ್ದಾರೆ, ಹತ್ತು ವರ್ಷದಿಂದ ಮನಮಗ ಥರ ಸಾಕಿದ್ದಾರೆ, ಆ MULBAGAL ಜನಕ್ಕೆ ನಾನು ಮೋಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನಾನು ಕ್ಯಾಂಡಿಡೇಟ್ ಆಗೋದಿಲ್ಲ ಅಂತ ನಾನೇ ಸ್ವತಃ ಹೇಳಿದೆ. ಸುಮಾರು ಜನ ಕನ್ವಿನ್ಸ್ ಮಾಡಿ, ಇಬ್ಬರು ಕೂತ್ಕೊಂಡು ಕನ್ವಿನ್ಸ್ ಮಾಡಿದ್ರು, ನೀವಿಬ್ಬರು ಒಪ್ಕೊಳ್ಳಿ ಒಪ್ಕೊಳ್ಳಿ, ಇಬ್ಬರು ಒಪ್ಕೊಳ್ಳಿಲ್ಲ. ಸ್ಟಾರ್ಟಿಂಗ್ ನಾನು ಮಲ್ಲೇಶ್ ಕೂಡ ಒಪ್ಕೊಳ್ಳಿಲ್ಲ. ಲಾಸ್ಟಲ್ಲಿ ಎಲ್ಲ ಸೇರಿ ಮಲ್ಲೇಶ್ ನೀನು ಕ್ಯಾಂಡಿಡೇಟ್ ಆಗಲೇಬೇಕು ಒಪ್ಕೊ ಅಂತೇಳಿ ಒಪ್ಸಿದ್ದಕ್ಕೆ ಒಬ್ಬ ಎರಡು ಸಾರಿ ಸೋತು ಮೂರನೇ ಸಾರಿ ಸೋತ್ರೆ ರಾಜಕೀಯ ಭವಿಷ್ಯವನ್ನ ಕಳ್ಕೊಂತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೊಂದು ಮಾತನ್ನ ಹೇಳೇಬೇಕು. ಈ ಮತ್ತು ಸಾಕಷ್ಟು ಜನ ಏನಾಗಿದೆ ಅಂತಂದ್ರೆ ಲಾಸ್ಟಲ್ಲಿ ಒಂದು ನಂಗೆ ಭಯ ಇತ್ತು, ನನ್ನ ಮೇಲೆ congress ಆದಿನಾರಾಯಣ ಕ್ಯಾಂಡಿಡೇಟ್, congress ಕ್ಯಾಂಡಿಡೇಟ್, ಒಬ್ಬ ಬೋವಿ ಜನಾಂಗದವರು, ಎಲ್ಲ ಒಂದು ಕಡೆ ನನಗೆ ಭಯ ಇತ್ತು, ಬೋವಿ ಜನಾಂಗದ ನನಗೆ ಓಟ್ ಹಾಕ್ತಾರೋ ಇಲ್ವೋ ಅನ್ನೋ ಭಯ ಇತ್ತು. ಆದರೆ ಇವತ್ತು ಆ ಬೋವಿ ಜನಾಂಗ ಕೇಳ್ತಾ ಇದ್ದೀನಿ, ದಯವಿಟ್ಟು ಯಥೇಚ್ಛವಾಗಿ ಓಟ್ ನನಗೆ ಕೊಟ್ಟಿದ್ದೀರಿ, ಯಥೇಚ್ಛವಾಗಿ. ಒಂದು ಎರಡು ಮೂರು ಹಳ್ಳಿ ಬಿಟ್ಟರೆ, ಕೆರಸಮಂಗಲ ಮತ್ತು ಇನ್ನೊಂದು ಸಿದ್ನಹಳ್ಳಿ ಬಿಟ್ಟರೆ ಎಲ್ಲ ಊರುಗಳಲ್ಲೂ ಓಟ್ ಕೊಟ್ಟಿದ್ದೀರಿ. ಎಲ್ಲ ಒಂದು ಕಡೆ ಭಯ ಇತ್ತು, ಆ ಭಯನ ನೀವು ಅಲ್ಲೂ ಬಂದಿದೆ, ನೀಗಿಸಿದಿರಿ. ಇಲ್ಲಿ ಜಾತಿ ಜಾತಿ ರಾಜಕಾರಣ ಅಲ್ಲ, ವ್ಯಕ್ತಿ ವ್ಯಕ್ತಿ ರಾಜಕಾರಣ. ಇವತ್ತು ಎಲ್ಲ ನಾನು ಬಲಗೈ ಜನಾಂಗದವ್ರಿಗೆ ಹೇಳ್ತೀನಿ, ಕುಮಾರಸ್ವಾಮಿ ನಂಗೆ ಟಿಕೆಟ್ ಕೊಡ್ಲಿಕ್ಕೆ ಬಂದರು, ಆದರೆ ಹತ್ತು ತಿಂಗಳ ಎಮ್ ಎಲ್ ಎ ಆಗಿದೆ, ಇದನ್ನು ಬಿಟ್ಟು ಹೋಗ್ಲಿಕ್ಕೆ ನನಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಮಲ್ಲೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ವಿ. ದಯವಿಟ್ಟು ಇದನ್ನು ಹೊತ್ಕೊಂಡು ಎಲ್ಲ ಇಲ್ಲಿ ಬರ್ತಾರೆ, ಬೆಂಕಿ ಬೆಂಕಿ ಜನಾಂಗ ಬೆಂಕಿಗೆ ಬರ್ತಾರೆ, ಇದನ್ನು ಒಪ್ಪಬೇಡಿ. ಯಾಕೆಂದರೆ ಇತ್ತೀಚೆಗೆ ನಮ್ಮ ಸೋದರ ಸಮಾನ ಅದಕ್ಕೆ ಎಮ್ ಎಲ್ ಸಿ ಅನಿಲನು, ನಮ್ಮೂರು ಪಕ್ಕದವರು ಅನಿಲನರು ನನ್ನ ಬಗ್ಗೆ ತುಂಬ ಮಾತಾಡ್ತಾವ್ರಿ, ಎಲ್ಲ ಕಡೆ ಮಾತಾಡ್ತಾವ್ರಿ. ಸಮೃದ್ಧಿ ಮಂಜೆ మగోళ్ళ మేం మగోళ్ళు కాదంట, సమృద్ధి మంచి చెప్తా ఉన్నాడు, అవును ఇప్పుడు చెప్తా ఉన్నాను, ఇప్పుడు చెప్తా ఉన్నాను. ఆ పొద్దు నేను వచ్చినప్పుడు మీ congress వాడు కుప్పళ్ళోడు, వాడు కుప్పళ్ళోడు, వాడు శ్రీనివాసపురం వాడు, శ్రీనివాసపురం వాడు. ನಾನು ಯಾವತ್ತು ಹೇಳ್ತೀನಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ. ಮಾತಾಡೋಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಬೇಕು. ನನ್ನ ಸೋದರ ಸಮಾಧ ಅನಿಲನಿಗೆ ಹೇಳ್ತೀನಿ, ಇನ್ನೂ ಪ್ರಚಾರ ಮಾಡೋಣ ನನ್ನ ಬಗ್ಗೆ, ಇನ್ನೂ ಜೋರಾಗಿ ಮಾಡು. ಸಿದ್ಧಘಟ್ಟಲ್ಲೂ ಮಾಡ್ತಾ ಇದೀಯಾ, ಶ್ರೀನಿವಾಸಪುರಲ್ಲೂ ಮಾಡ್ತಾ ಇದೀಯಾ, ಅಲ್ಲೇ ಒಂದು ಮೂವತ್ತು ದಿವಸದಿಂದ ಈ ಮೀಡಿಯಾವ್ರು ಮಾಡಿದ್ರು, ಇವಾಗ ನೀವು ಮಾಡ್ತಾ ಇದ್ದೀರಿ, ಮಾಡಿ ಪುಕ್ಸಟ್ಟಾಗಿ ಹೆಸರು ಹೋಗ್ತೈತೆ ನನ್ನನ್ನು, ಅದಲ್ವಾ? ಸೊ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಒಂದು ನಮ್ಮ MULBAGAL ತಾಲೂಕಲ್ಲಿ ಯಥೇಚ್ಛವಾಗಿ B J P J D S ಒಂದಾಗಿ ನನಗಿಂತೂ ನನಗೇನು ಒಂದು ನಿಯರ್ ಬೈ ಒಂದು ಲಕ್ಷ ಓಟ್ ಕೊಟ್ಟಿದ್ದೀರಿ, ಅದಕ್ಕಿಂತ ಹೆಚ್ಚಿನ ರೀತಿ ನನ್ನ ಸ್ನೇಹಿತನಿಗೆ ಕೊಡಿಸ್ಬೇಕು, ಅವ್ರನ್ನ ಕಳು ಕಳಿಸೋ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಸೊ ಇನ್ನೊಂದು, ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀರಿ, ಬಿಗ್ ಬಾಸ್ ಸುಮಾರು ಜನ ನೋಡ್ತಿ ಸುಮಾರು ಜನ ನೋಡಿದ್ದೀರಿ. ಹೆಂಗಂತಂದ್ರೆ ಡಿ ಕೆ ಸಿ ಕುಮಾರ್ ಎತ್ಕೊಂಡು ಈ ಕಡೆ ಒಂದು ಕೈ, ಈ ಕಡೆ ಒಂದು ಕೈ, ಗೆದ್ದ ಅಂತ ಎದ್ದ ಮುನಿಯಪ್ಪನ ಕೈ, ಇವ್ರು ಓಡೋಗ್ಬಿಟ್ರು. ಯಾರು? ರಮೇಶ್ ಕುಮಾರ್ ಘಟಬಂಧನಿಗೆ ಹೆಂಗೆ ಓಡೋ ಓಡೋ మేము ಇಂಗ್ಲೀಷ್ ಬರ್ತಾವಂತ. ಮತ್ತೆ ಅವಾಗ ಹುಡ್ಕೊಂಬಂದ್ರೆ ರಾಡ್ರಪ್ಪ ಹೋದಂಡ ರಾಡ್ರಪ್ಪ ಹೋದಂಡ. ಮತ್ತೆ ಇವ್ರು ಬಂದು ಅಲ್ಲಿ ಇಲ್ಲಿ ಕನ್ವಿನ್ಸ್ ಮಾಡಿ ಈ ಬಿಗ್ ಬಾಸ್ ಅಲ್ಲಿ ಗೆದ್ದ ಅಂತ ಘಟಬಂಧನ ಎತ್ತಿದ್ರು. ವೀಲ್ ಪರಿಗಿತ್ತೋ ಪರಿಗಿತ್ತು. ಯಾರು? ಹಿಂಗೋಗಿ ಬ್ಯಾಚ್. ಇವರು ಓಡಾಗ ಎಳ್ಕೊಂಬರ್ರ, ಇವ್ರು ಓಡಾಗ ಎಳ್ಕೊಂಬರ್ರ, ನೀವು ಓಡೋಗ್ತಾರಿ ಎಳ್ಕೊಂಬತ್ತ, ನಾವು ಗೆದ್ಕೊಂಡು ಹೋಗ್ತಾ ಇರ್ತೀವಿ, ಇದು ಗ್ಯಾರಂಟಿ. ಕೆಲವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಬಟ್ ತೋರಿಸ್ತಾರೆ. ನೀವು ಬೇಕಾದ್ರೆ ಇತ್ತೀಚೆಗೆ ಕ್ಯಾಮ್ರಾದವ್ರಿಗೆ ಹೇಳ್ತೀನಿ ನೋಡಿ, ಡಿ ಕೆ ಶಿವಕುಮಾರು ಕುಮಾರಸ್ವಾಮಿ ಬಗ್ಗೆ, ಸಿದ್ದರಾಮಯ್ಯನೂ ಕುಮಾರಸ್ವಾಮಿ ಬಗ್ಗೆ, ಎಷ್ಟು ಜನ congress ನಾಯಕರು ಎಲ್ಲ ಕುಮಾರಸ್ವಾಮಿ ಬಗ್ಗೆನೆ. ಯಾಕೆ ಹೇಳಿ? ಅವ್ರ ಕಣ್ಣೆಲ್ಲ bjp ಮೇಲಲ್ಲ, jds ಮೇಲೆ. ಈ ನನ್ನ ಮಕ್ಕಳು ಮೂರು ಬಂದರು ಪುಟಕ್ ಬಿಡ್ತಾರೆ ಅಂತ ಭಯ ಅವ್ರಿಗೆ. ಮುಂದಿನ ದಿವಸ ಈ ಮೂರು ಮೂರು ಗೆದ್ಬಿಟ್ರೆ ಭಯ ಅವ್ರಿಗೆ. ನೋಡಿ, ಈ congress ಮೊನ್ನೆ ಎಲ್ಲ ಮನೆಯವ್ರು ಕೇಳಿ ಸಿದ್ದರಾಮಯ್ಯ ಕೇಳಿದ್ರು ಏನಂತ, ಎಷ್ಟು ಗೆಲ್ತಾರೆ jds? ಮೂರಕ್ಕೆ ಮೂರು ಗೆಲ್ಲಲ್ಲ. ಅವ್ರಿಗೆ ಗೊತ್ತು ಮುಲ್ಲ ಗೆಲ್ಲೋದು ಮೂರು ಅಂತ. congress congress ಗೆಲ್ಲದೆ ಮೂರು ಅಂತ ಗೊತ್ತು. ಅದಕ್ಕೆ ನಮ್ಮೇಲೆ ಮೂರಕ್ಕೆ ಮೂರು ಗೆಲ್ಲಲ್ಲ, ಎರಡೇ ಬರು ಏನೇ ಮಾಡಿ. ಸೊ ದಯವಿಟ್ಟು ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಒಬ್ಬ ಶಾಸಕನಾಗಿ ನಿಮ್ಗೊಂದು ಮಾತು ಹೇಳ್ತೀನಿ, ನನ್ನ ನೋವನ್ನೊಂದು ಮಾತು ಹೇಳ್ತೀನಿ. ನಾನು ಒಬ್ಬಂದೇ ಅಲ್ಲ, congress ಶಾಸಕರದ್ದು ನೋವು ಹೇಳ್ತೀನಿ. ನಮ್ಗೆ ಯಾರಿಗೂ ಫಂಡ್ ಬರ್ತಾ ಇಲ್ಲ, ಹಳೆ ಫಂಡೇ ರುಬ್ಕೊಂಡು ಹೋಗ್ತಾ ಇದ್ವಿ. ಎರಡು ಮೂರು ಸರಿ ಹೊಗಳ್ದೆ ಸಿದ್ದರಾಮಣ್ಣ, ಯಾಕಂದ್ರೆ ಸಿದ್ದರಾಮಯ್ಯ ಹೊಗಳ್ದೆ ಓ ಅಂತಾನೆ, ಹೊಗಳ್ಬೇಕತ್ ನಾ ಮೂರು ಸರಿ ಹೊಗಳ್ದೆ, ಹಂಗಾರೆ ದುಡ್ಡು ಕೊಡ್ತಾನೆ ಅಂದ್ಬಿಟ್ಟು ದುಡ್ಡು ಇಲ್ಲ ಏನೂ ಇಲ್ಲ. ಮೀಡಿಯಾದಲ್ಲಿ ಹೊಗಳ್ದೆ, ನನಗೆ ಚೆನ್ನಾಗಿ ನೋಡ್ಕೊಂತವನೇ ಅಂತಂದೆ ನಾನು. ಈಗ ಈ ಅಪ್ಪನ ಫೋನ್ ಮಾಡಿ ಬೈದ, ಏಯ್ ಕರೆಕ್ಟಾಗಿ ಹೇಳು, ಹಂಗಾದ್ರೆ ಫಂಡ್ ಕೊಡ್ತಾನೆ ಬೊಗಳ್ತಾ ಇದ್ದೀನಿ ನಾನು. ಫಂಡು ಇಲ್ಲ ಏನೂ ಇಲ್ಲ. ಯಾಕೆ ಹೇಳಿ? ಅಕೌಂಟಲ್ಲಿ ದುಡ್ಡಿಲ್ಲ, ಪ್ಯಾಚ್ ಇಲ್ಲ ಹಾಕಕ್ಕೆ ದುಡ್ಡಿಲ್ಲ. ಇವತ್ತು ಬೆಳಗ್ಗೆ ಸಾಯಂಕಾಲ ರಾತ್ರಿ ಒಂದೇ ಫೋನ್ ನನಗೆ, ಕುಡಿಯೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಮುಳುವಾಗಲೇ ಕುಡಿಯೋಕೆ ನೀರಿಲ್ಲ, ಟ್ಯಾಂಕರಲ್ಲಿ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ಸರ್ಕಾರದಲ್ಲಿ ಟ್ಯಾಂಕರ್ ಕೊಡಕ್ಕೆ ನೀರು ಗತಿ ಇಲ್ಲ. ಇವತ್ತು ನನಗೆ ಎಷ್ಟೋ ಸರಿ ನಾನು ಹೇಳ್ಕೊತೀನಿ, ನಾವು ನಂಗೆ ನಾಚಿಕೆ ಆಗ್ತಾ ಇದೆ ಶಾಸಕನಾಗಿದ್ದಕ್ಕೆ, ಕುಡಿಯಲಿಕ್ಕೆ ನೀರು ಕೊಡಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ಸರ್ಕಾರದಲ್ಲಿ ದುಡ್ಡಿಲ್ಲ. ಹತ್ತು ತಿಂಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡೋರು. ಈ ಸಾಲ ಮಾಡಿ ಗ್ಯಾರಂಟಿಗಳಿಗೆ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಕುಡಿಲಿಕ್ಕೆ ನೀರು ಕೊಡೋಕೆ ಗತಿ ಇಲ್ಲ, ನುಡಿದಂತೆ ನಡೆದಿದ್ದೇವೆ. ಯಾರ್ದೋ ಹಕ್ಕಿ ಯಾರ್ದೋ ಬಿಲ್ಡಪ್, ಮೋದಿಯವರ ಹಕ್ಕಿ ಬಿಲ್ಡಪ್ ಇವ್ರದ್ದು. ಎರಡು ಸಾವಿರ ರೂಪಾಯಿ ಮೂರು ತಿಂಗಳು ಹಾಕಿದ್ರು ಇನ್ನೂ ನಾಲ್ಕು ತಿಂಗಳು ಹಾಕಿಲ್ಲ ಹಾಕಿಲ್ಲ. ಯುವಕರು ದುಡ್ಡು ಕೊಡ್ತೀವಿ ಅಂತ ದುಡ್ಡು ಕೊಟ್ಟಿಲ್ಲ. ಸಿ ಏನಕ್ಕೆ ಅಂತಂದರೆ ನಾನು ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ, ನಾಟಕ ಹಾಡ್ಬೋದು, ಬೆಳಗ್ಗೆ ತನಕ ನಾಟಕ ಆಡ್ಬೋದು, ಬೆಳಗ್ಗೆ ಬಣ್ಣ ತೆಗಿಲೇಬೇಕು, ಯಾಕೆ ಹೆಂಡತಿ ಗುರ್ತಿರಲ್ಲ.
ದಯವಿಟ್ಟು ಹಾಡಿ, ಮನುಷ್ಯರಿಗೆ ಹತ್ರ ಆಗೋತಕ್ಕಂಥ ನಾಟಕ ಆಡಿ ನೀವು. ಇವತ್ತು ಎಷ್ಟೋ ಜನ ಶಾಸಕರು, ನಲವತ್ತೆಂಟು ಜನ ಶಾಸಕರು ನಲವತ್ತು ವರ್ಷ ಕೆಳಗಡೆ ಇದೀವಿ, ನಮಗೆ ಅರ್ಥ ಆಗ್ತಾ ಇಲ್ಲ ಏನು ನಡೀತಿದೆ ಅಂತ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ಎಲ್ಲೋದ್ರೂ ತಗೊಂತಾರೆ, ಇಟ್ಕೊಂತಾರೆ, ಒಂದು ಕೊಡ್ತಾ ಇಲ್ಲ. ಯಾಕೆ ಹೇಳಿ? ಗೊತ್ತಲ್ಲ ದುಡ್ಡಿಲ್ಲ ಅಂತ. ನಮ್ಗೆ ಎಷ್ಟು ಹಾಸಿಗೆ ಇದೆ ಅಷ್ಟೇ ಚಾಚ್ಕೊಂಬ ಕಾಲು, ಅದಕ್ಕಿಂತ ಮುಂಚೆ ಹೋದ್ರೆ ಮಾನ ಹೋಗೋದು ನಮಗೆ. ಬಹುಶಃ ಮುಂದಿನ ದಿವಸದಲ್ಲಿ ಇದೇ ಸರ್ಕಾರ, ಮೋದಿ ಸರ್ಕಾರ ಬಂದು ನಲವತ್ತೈದು ದಿವಸಗಳಲ್ಲಿ ಬಹುಶಃ ಸರ್ಕಾರ ಬಹುಶಃ ಅವರಾಗೆ ಅವ್ರು ತಳ್ಳೋ ಚಾನ್ಸಸ್ ಇದೆ. ಯಾಕೆ ಹೇಳಿ? ಸಂಸಾರ ನಡ್ಸಕ್ಕೆ ದುಡ್ಡಿಲ್ಲ ಇಲ್ಲಿ. ಇವತ್ತು ಜಾಸ್ತಿ ಆಸೆಗಳು ಹೊತ್ಕೊಂಡ್ಬಂದೆ ಮುಳುಬಾಗಿಲಿಗೆ, ತುಂಬ ಆಸೆ ಎತ್ಕೊಂಡ್ಬಂದೆ. ಒಂದೂವರೆ ಕೋಟಿ ಬಂಗಾರಪೇಟೆಗೆ, ಎರಡು ಕೋಟಿ ಕೆ ಜಿ ಎಫ್ಗೆ, ನಮ್ಮ ಒಂದೂವರೆ ಕೋಟಿ ನಮ್ಮ ಕತ್ತೂರು ಮಂಜಣ್ಣನಿಗೆ, ನನಗೆ ಮೂವತ್ತ್ಮೂರು ಕೋಟಿ, ಮೂವತ್ತ್ಮೂರು ಲಕ್ಷ ಲಕ್ಷ ಎಲ್ಲಪ್ಪ ತಂದು ಇಲ್ಲಿ ಮೂವತ್ತ್ಮೂರು ಲಕ್ಷ ತಂದು ನಾನು ಯಾರು ಕೊಡೋದು? ಎಲ್ರಿಗೂ ಮೂರು ಮೂರು ಕೋಟಿ ನಾಲ್ಕು ಕೋಟಿ ಕುಡಿಯೋಕೆ ನೀರು, ನಂಗೆ ಒಂದೂವರೆ ಕೋಟಿ ಕುಡಿಯೋಕೆ ನೀರು. ಇವ್ರ ಪೋಷಣೆ ಯಾರು ಬೋರ್ತಿ ಇದೆ? ನನ್ನ ಬಾಧೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕಿಂತ ಶಾಸಕನಾಗಿಂತ ಮುಂಚೆ ನೆಮ್ಮದಿಯಾಗಿದೆ ನಾನು. ಶಾಸಕನಾದ ಮೇಲೆ ನೆಮ್ಮದಿ ಇಲ್ಲ ನಂಗೆ. ಯಾಕೆ ಹೇಳಿ? ನನ್ನ ಜನಕ್ಕೆ ನಾನು ಮಾತು ಕೊಟ್ಟಿದ್ದೀನಿ, ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಈ congress ಸರ್ಕಾರ ಹೋಗಬೇಕು, ಮೋದಿ ಸರ್ಕಾರ ಬರಬೇಕು. ಇಲ್ಲಿ ಮೂರು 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 ಕಂಟ್ರಿದಲ್ಲಿದೆ, ಸಾರಿ ಮೂರು ರಾಜ್ಯದಲ್ಲಿದೆ, ಕರ್ನಾಟಕ, ತೆಲಂಗಾಣ, ಹಿಮಾಚಲದಲ್ಲಿ ಹೋಗ್ಬೇಕು. ಇವತ್ತು ದೇಶ ಕಾಯಬೇಕು ಅಂತೆ. ಆ ಕಾಯಕ ಒಬ್ಬ ನಮ್ಮ ಮೋದಿಜಿ. ಈ ಭಾರತಕ್ಕೆ ಮತ್ತೆ ಮೋದಿ ಬೇಕು, ಕರ್ನಾಟಕಕ್ಕೆ ಕುಮಾರಣ್ಣ ಮತ್ತು ವಿಜಯಣ್ಣ ಬೇಕು ಅಂತ ಹೇಳ್ತಾ ನನ್ನ ಸ್ನೇಹಿತ ಸ್ನೇಹಿತರೆ, ನನ್ನ ಮಾತು ಹೇಳ್ತೀನಿ. ಒಂದೇ ಒಂದು, ಕಷ್ಟಪಟ್ಟವನು ಮಾತ್ರ ಕಷ್ಟದ ಬೆಲೆ ಗೊತ್ತಿರ್ತದೆ. ನನಗೆ ಭಯ ಆಯ್ತು ಅವ್ನು ಕ್ಯಾಂಡಿಡೇಟ್ ಅಂದಿದ್ದಕ್ಕೆ, ಎಲ್ಲಿಂದ ತರ್ತಾನಪ್ಪ ದುಡ್ಡು ಅಂತ. ಅಲ್ಲ ಪ್ರಾಮಿಸ್, ನಾನೇ ಕೇಳಿದೆ, ಏನ್ ಏನ್ರ ನಿನ್ನ ಬೈ ನಿನ್ನ ಧೈರ್ಯ ಅಂತ ಕೇಳಿದೆ, ಹೌದಲ್ವಾ?
చెప్తానే ಧೈರ್ಯ ನನ್ನೊಬ್ಬಂದಲ್ಲ, ಇಂಥವರು ಎಂಟು ಕ್ಷೇತ್ರದಲ್ಲಿ ಎಂಟು J D S ಕ ಎಮ್ ಎಲ್ ಎ ಕ್ಯಾಂಡಿಡೇಟ್ಸ್ ಇದ್ದಾರೆ, ಎಂಟು ಜನ B J P candidates ಇದ್ದಾರೆ. ಈ ಹದಿನಾರು ಜನ ಸೇರಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು. ಸೊ ಆ ಧೈರ್ಯ ಈ B J P ಮತ್ತು ಜೆ ಡಿ ಎಸ್ ಮುಖಂಡರಿಂದ.
ಈ ಒಂದೊಂದು ಹೆಂಡ್ತಿನ ನೋಡೋಕ್ಕೆ ಕಷ್ಟ ಆಗ್ತದೆ. ನಾವು ಇಬ್ಬಿಬ್ರು ನೋಡ್ಬೇಕು, ಒಂದು ಕಡೆ ಜೆ ಡಿ ಎಸ್ ನೋಡ್ಬೇಕು, ಒಂದು ಬಿ ಜೆ ಪಿ ನೋಡ್ಬೇಕು. ದೀನ್ ಸುಸ್ತಿ ದಿನ ಕೋಪ, ದೀನ್ ಸುಸ್ತಿ ದಿನ ಕೋಪ. ವಾನ್ ಧೈರ್ಯ ವಾನ್ಕೆ ಮೆಚ್ಚಲ್ಲ ಮುನ್ಸಮೆ, ವಾನ್ ಧೈರ್ಯ ವಾನ್ಕೆ ಮೆಚ್ಚಲ್ಲ. ಗುರಾಯಿಸ್ತಾಳ ಆಲ್ರೆಡಿ, ಮಮ್ಮಲ್ని ఇస్పెట్టుకూడదు మీరు, మనం బాగా చూడಲ್ಲ. ಯಾಕೆ ಅಂತಂದರೆ ನೀವು ಹೆಣ್ಣು ಕೊಟ್ಟು ನಾವು ಗಂಡು ತೊಗೊಂಡು మీది ఆడబిడ్డ మా మగ బిడ్డ, ನಮ್ಮದು ಮದುವೆ ಆಗಿದೆ. ಇದು ಚಿರಕಾಲವಾಗಿ ಚೆನ್ನಾಗಿರ್ತೀವಿ. ನನ್ನ ಹುಡುಗ ತುಂಬ ಸೈಲೆಂಟು, ಚೆನ್ನಾಗಿ ನೋಡ್ಕೊತಾನೆ, ಆಯ್ತಲ್ವಾ? ಸೊ ಅದರಿಂದ ಎಲ್ಲ ನನ್ನ ಮುಳುಬಾಗಿಲಿನ ನನ್ನೆಲ್ಲ ನಾಯಕರು ಕೈ ಮುಗಿದು ನಾನು ಕೇಳ್ತಂತಿದ್ದೀನಿ, ಕ್ಯಾಂಡಿಡೇಟು ಮಲ್ಲೇಶ್ ಬಾಬು ಅಲ್ಲ, ಕ್ಯಾಂಡಿಡೇಟು ಸಮೃದ್ಧಿ ಮಂಜುನಾಥ್. ನೀವು ಹಾಕೋ ಒಂದೊಂದು ಓಟು, ನೀವು ಹಾಕೋ ಒಂದೊಂದು ಓಟು ನನ್ನ ಸ್ನೇಹಿತನಿಗೆ ನೀವು ಕೊಡೋ ಆಶೀರ್ವಾದ, ನನಗಿಂತ ಯಥೇಚ್ಛವಾಗಿ ಓಟ್ ಹಾಕೋ ಮುಖಾಂತರವಾಗಿ ಇಡೀ MULBAGAL ಕ್ಷೇತ್ರ ನನ್ನ ಜೊತೆ ಇರುತ್ತೆ ಅಂತ ಹೇಳ್ತಾ, ನಾಳೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಸರ್ಕಲ್ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ನಾಮಿನೇಷನ್ ಹಾಕೋಕೆ ಅಲ್ಲಿಂದ ಹೊರಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಾಳೆ ಒಂಬತ್ತು ಗಂಟೆಗೆ ಸರಿಯಾಗಿ ಬಂಗಾರಪೇಟೆ ಸರ್ಕಲ್ KOLAR ನಾವೆಲ್ಲ ಬಂದು ಜಾಯಿನ್ ಆಗೋ ನಾವು ಆಶೀರ್ವಾದ ಮಾಡಬೇಕು. ಅಲ್ಲಿಂದ ನಡ್ಕೊಂಡು ಹೋಗೋ ಮುಖಾಂತರವಾಗಿ ತಾಲೂಕು ಆಫೀಸ್ವರೆಗೂ ರೋಡ್ ಶೋ ಮಾಡಿ ನಾಮಿನೇಷನ್ ಆಗ್ತಾ ಇದ್ದೀವಿ. ತಾವೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ಇವತ್ತು ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಯಾರಿಗೂ ಊಟ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಊಟ ಮಾಡಬಾರ್ದು ಅಂತ, ಊಟ ಹಾಕ್ಸ್ಬಾರ್ದು ಅಂತ ಹೇಳಿದ್ದಾರೆ. ದಯವಿಟ್ಟು ಅದಕ್ಕೆ ಬೇಗ ಮೀಟಿಂಗ್ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಕ್ಷಮೆ ಇರಲಿ, ಯಾಕಂದರೆ ಯಾವತ್ತೂ ನಾನು ನಿಮ್ಗೆ ಊಟ ಇಲ್ಲದೆ ಕಳಿಸಿಲ್ಲ, ಎಲೆಕ್ಷನ್ ಪರ್ಪಸ್ಸಿಂದ ಊಟ ಹಾಕಂಗಿಲ್ಲ. ಅಲ್ಲಲ್ಲ, ಒಂಬತ್ತು ಗಂಟೆಗೆ ರ್ಯಾಲಿಯಿಂದ ಸ್ಟಾರ್ಟ್ ಆಗುತ್ತೆ, ಡಿ ಸಿ ಆಫೀಸ್ ಬರ್ತೀವಿ, ಆಯ್ತಲ್ವಾ? ಸೊ ಅದು ಬಂಗಾರಪೇಟೆ ಸರ್ಕಲ್ಲು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ತಾವೆಲ್ಲ ಎಲ್ಲ ನಾಯಕರು ದಯವಿಟ್ಟು ಬಂದು ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ, ಎಲ್ಲ ನಾಯಕರು ನಮ್ಮ ಜಗದೀಶು, ನಮ್ಮ ರಾಜಣ್ಣ, ನಮ್ಮ ಎಡಳಿ ಸೋಮಶೇಖರ, ಮುನ್ಸಾಬ್ ಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ನಮ್ಮ ಅಮ್ಮರವರು, ಪ್ರಕಾಶ್ ಅಣ್ಣವರು, ನಮ್ಮ ಶ್ರೀನಿವಾಸು, ಎನ್ ಆರ್ ಎಸ್ ಎಲ್ಲರೂ ಸೇರಿದಿರಿ, ಎಲ್ಲ ನಗರಸಭಾ ಸೇರಿಸಿದಿರಿ. ಹೆಸರೆಸರಿಗೂ ನಮ್ಮ ಪ್ರಭಾಕರ್ ಅವರು ಎಲ್ಲ ಹೆಸರೆಸರಿಗೂ ನಮಸ್ಕರಿಸುತ್ತಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.